ಹಲೋ ವೀಕ್ಷಕರೇ, ಎಲ್ಲರಿಗೂ Kalinali ಟಿವಿಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತಿನ ವಿಷಯದ ಕಡೆ ನೋಡೋಣ ಗೆಳೆಯರೇ. ಹೌದು ಗೆಳೆಯರೇ, ನಿನ್ನೆ ನನ್ನ ವಿಡಿಯೋನ ನೋಡಿದರೆ ನಿಮಗೆ ಗೊತ್ತಾಗಿರುತ್ತೆ ಹೊಸ ಪ್ಯಾನ್ ಕಾರ್ಡ್ ಚೇಂಜ್ ಆಗ್ತಾ ಇದೆ ಅಂತ ಹೇಳಿಬಿಟ್ಟು. ಇದರ ಬಗ್ಗೆ ಇನ್ನೂ ಸರಿಯಾದ ಮಾಹಿತಿ ಬಂದಿಲ್ಲ ಅಂತ ನಾನು ನಿಮಗೆ ತಿಳಿಸಿದ್ದೆ. ಆದರೆ ಇವಾಗ ನೋಡಿ, ಇವತ್ತು ಸರಿಯಾದ ಮಾಹಿತಿಯೊಂದಿಗೆ ನಾನು ನಿಮ್ಮೊಂದಿಗೆ ಹೇಳಿಕೊಡ್ತೇನೆ ಯಾವ ರೀತಿ ನೀವು ಹೊಸ ಪ್ಯಾನ್ ಕಾರ್ಡನ್ನ ಡೌನ್ಲೋಡ್ ಮಾಡ್ಕೋಬೋದು. ಮನೆಯಿಂದಲೇ, ನಿಮ್ಮ ಮೊಬೈಲಿಂದಲೇ 2 ನಿಮಿಷದಲ್ಲೇ ನೀವು ನಿಮ್ಮ ಪ್ಯಾನ್ ಕಾರ್ಡನ್ನ ಡೌನ್ಲೋಡ್ ಮಾಡ್ಕೋಬೋದು. ಈಗ ಬನ್ನಿ ಇವತ್ತಿನ ವಿಷಯದ ಕಡೆ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ನೀವು ಸಹ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನನ್ನನ್ನು ಪ್ರೋತ್ಸಾಹಿಸಿ ಗೆಳೆಯರೆ. ಹಾಗೆ ಅಲ್ಲಿ ಬೆಲ್ ಬಟನ್ನು ಕಾಣುತ್ತಲ್ವ, ಆ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ. ನೀವು ಬೆಲ್ ಬಟನ್ ಒತ್ತಿದಲ್ಲಿ ಅಲ್ಲಿ ಆಲ್ ಅನ್ನೋ ಆಪ್ಷನ್ ನಿಮಗೆ ಕಾಣಿಸುತ್ತೆ. ಆ ಕೂಡಲೇ ನೀವು ನನ್ನ ವೀಡಿಯೋಸ್ನ ನೋಡ್ಬೋದು ಗೆಳೆಯರೆ. ಈಗ ಬನ್ನಿ ಇವತ್ತಿನ ವಿಷಯದ ಕಡೆ ನೋಡೋಣ. ಮೊದಲನೇದಾಗಿ ನೋಡಿ, ಕ್ರೋಮ್ಗೆ ಹೋಗ್ತಾ ಇದ್ದೀನಿ. ಕ್ರೋಮ್ಗೆ ಬಂದ್ಬಿಟ್ಟು ಇಲ್ಲಿ ಬಂದು ನೋಡಿ, ನಾನು ಆ ವೆಬ್ಸೈಟ್ಗೆ ಹೋಗ್ತಾ ಇದ್ದೀನಿ, NSDL, ಓಕೆನಾ? NSDL ಅನ್ನೋ ವೆಬ್ಸೈಟಿಗೆ ಹೋಗಬೇಕು. ನ್ಯಾಷನಲ್ ಸೆಕ್ಯೂರಿಟಿ ಡಿಪಾರ್ಟ್ಮೆಂಟ್ ಅಂತ ಬರುತ್ತೆ, ಅದಕ್ಕೆ ಹೋಗ್ಬಿಟ್ಟು ಇಲ್ಲಿ ನೋಡಿ NSDL download e PAN card ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ಒಂದು ಪೇಜ್ ಓಪನ್ ಆಗುತ್ತೆ, ಗೆಟ್ ಇ ಪ್ಯಾನ್ ಕಾರ್ಡ್ ಅಂತ ಹೇಳಿ. ಇದರಲ್ಲಿ ನೋಡಿ ಅಕ್ನಾಲೆಜ್ಮೆಂಟ್ ಅಂತ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡಬಾರ್ದು, ಪ್ಯಾನ್ ಕಾರ್ಡ್ ಅಂತೇಳಿ ಸೆಲೆಕ್ಟ್ ಮಾಡಬೇಕು, ಓಕೆನಾ? ಸೊ ನೋಡಿ, ಪ್ಯಾನ್ ಕಾರ್ಡ್ ಅಂತ ಸೆಲೆಕ್ಟ್ ಮಾಡಿದ್ಮೇಲೆ ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಇದೆ. ಇನ್ಸ್ಟ್ರಕ್ಷನ್ಸಲ್ಲಿ ನಥಿಂಗ್ ಬಟ್ ಏನೂ ಇಲ್ಲ. ಪ್ಯಾನ್ ಕಾರ್ಡ್ ಹೋಲ್ಡರ್ ಯಾರು ಇರ್ತಾರೆ ಅದನ್ನು ಅವ್ರು ಮಾತ್ರ ಇನ್ನೊಂದು ಸತಿ ನೀವು ಪ್ಯಾನ್ ಕಾರ್ಡನ್ನ ತೊಗೋಬೋದು ಅಂದರೆ ಈ ಒಂದು ಲಿಂಕ್ನ ಓಪನ್ ಮಾಡಬೇಕಾಗತ್ತೆ. ಹಾಗೆ 3 ಸಲ ಏನಾದರೂ ನೀವು ಜಾಸ್ತಿ ಟೈಮ್ ನೀವು ಏನಾದರೂ ಈ ಕಾರ್ಡನ್ನ ತೊಗೊಂಡಿದ್ರೆ, ಡೌನ್ಲೋಡ್ ಮಾಡಿದರೆ ನಿಮಗೆ ನೆಕ್ಸ್ಟ್ ಟೈಮ್ಗೆ ಕಾಸ್ಟ್ ಆಗುತ್ತೆ. ಎಷ್ಟು ಅಂತ ಹೇಳಿದ್ರೆ 8.26 ಪೈಸಾ, 8 ರೂಪಾಯಿ 26 ಪೈಸಾ ನಿಮಗೆ ಬರುತ್ತೆ ಅಂತ ಹೇಳಿ ಹೇಳುತ್ತೆ. ಆದ್ರೂ ಯಾರೇ ಫಸ್ಟ್ ಟೈಮ್ ಇದನ್ನು ಡೌನ್ಲೋಡ್ ಮಾಡ್ಕೋಬೇಕಾದ್ರೂ ಇವಾಗ ಸದ್ಯಕ್ಕೆ 8 ರೂಪಾಯಿ 26 ಪೈಸಾ ನಿಮ್ಮ ಅಕೌಂಟಲ್ಲಿ ಇರಬೇಕು, ಸರಿನಾ? ಯಾಕಂದರೆ ನಾನು ಫಸ್ಟ್ ಟೈಮ್ ಇವಾಗ ಡೌನ್ಲೋಡ್ ಮಾಡ್ಕೊಂಡಿದ್ದು, ಆದ್ರೂ ಸಹ ಇದು ನನಗೆ ಅಮೌಂಟ್ ಕೇಳ್ತು. ಇವಾಗ ನಾನು ನಿಮಗೆ ತೋರಿಸ್ತೀನಿ ಬನ್ನಿ, ಓಕೆನಾ? ಈಗ ನೋಡಿ, ಇಲ್ಲಿ ಪ್ಯಾನ್ ಕಾರ್ಡ್ ಅನ್ನೋ ಡೀಟೇಲ್ಸಲ್ಲಿ ನಾನು ಪ್ಯಾನ್ ಕಾರ್ಡನ್ನ ಕೊಡ್ತಾ ಇದ್ದೀನಿ. ಪ್ಯಾನ್ ಕಾರ್ಡ್ ನಂಬರ್ನ ಇಲ್ಲಿ ಕೊಡಬೇಕು, ಹಾಗೆ ಕೆಳಗಡೆ ಆಧಾರ್ ಕಾರ್ಡ್ ನಂಬರ್ನ ಕೊಡಬೇಕಾಗತ್ತೆ, ಓಕೆನಾ? ಈಗ ನೋಡಿ, ನಾನು ಪ್ಯಾನ್ ಕಾರ್ಡ್ ನಂಬರ್ನ ಕೊಟ್ಟಿದ್ದೀನಿ.
ಓಕೆನಾ? ಈಗ ಮತ್ತೆ ಆಧಾರ್ ಕಾರ್ಡ್ ನಂಬರ್ ಕೇಳುತ್ತು. ಆಧಾರ್ ಕಾರ್ಡ್ ನಂಬರು ಸಹ ನಾನು ಇಲ್ಲಿ ಇವಾಗ ಎಂಟರ್ ಮಾಡ್ತಾ ಇದ್ದೀನಿ, ಓಕೆನಾ? ಎಂಟರ್ ಮಾಡಾದಮೇಲೆ ಇವಾಗ ಇಲ್ಲಿ ಕೆಳಗಡೆ ನೋಡಿ, ಇವಾಗ ಎಂಟರ್ ಎಲ್ಲ ಮಾಡ್ತಾ ಇದ್ದೀನಿ. ಮಾಡಾದಮೇಲೆ ನಾನು ಅದನ್ನು ಬ್ಲರ್ ಮಾಡಿದ್ದೀನಿ, ಓಕೆನಾ? ಸೊ ನೋಡಿ, ಇವಾಗ ಡೇಟ್ ಆಫ್ ಬರ್ತನ್ನು ಕೊಡಬೇಕಾಗತ್ತೆ ನಾವು. ಡೇಟ್ ಆಫ್ ಬರ್ತು ಮತ್ತು ಇಯರ್ ಆಫ್ ಬರ್ತನ್ನು ಕೊಡಬೇಕಾಗತ್ತೆ. ಇಯರ್ ಆಫ್ ಬರ್ತ್ ಕೊಟ್ಟಾದಮೇಲೆ ಇದನ್ನು "I am not a robot" ಅಂತ ಕೊಡಬೇಕಾಗತ್ತೆ, ಸರಿನಾ?
ಚೆನ್ನಾಗಿ ಯೋಚನೆ ಮಾಡ್ತಿದ್ಯಾ ಅಂದ್ರೆ ನಿನ್ನ ಹೆತ್ತವರು ದೊಡ್ಡವರಾಗಿರ್ತಾರೆ.
ನೋಡಿ, ಇಲ್ಲಿ ಮಂತನ್ನ ಸೆಲೆಕ್ಟ್ ಮಾಡ್ಕೊತೀನಿ. ಡೇಟ್ ಆಫ್ ಮಂತನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಬಂದ್ಬಿಟ್ಟು ಇಯರ್, ಡೇಟ್ ಆಫ್ ಇಯರ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲೊಂದು ಚಿಕ್ಕ ಬಾಕ್ಸ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಅಂದರೆ ಅದನ್ನು ನಾನು ಓಕೆ, ಎಲ್ಲದನ್ನು ಒಪ್ಕೊಂಡಿದ್ದೀನಿ ಅಂತ ಹೇಳಿ, ನಾನು ಕೊಟ್ಟಿರುವ ಡೀಟೇಲ್ಸ್ ಎಲ್ಲ ಸರಿ ಇದೆ ಅಂತ ಹೇಳಿ, ಓಕೆನಾ? "I am not a robot" ಅಂತ ಇರುತ್ತಲ್ಲ, ಅದನ್ನು ಕ್ಲಿಕ್ ಮಾಡಿ ಸಬ್ಮಿಟ್ನ ಕೊಡ್ತಾ ಇದ್ದೀನಿ ನಾನು, ಓಕೆನಾ? ಸಬ್ಮಿಟ್ನ ಕೊಟ್ಟಾದಮೇಲೆ ನೋಡಿ, ಈ ಥರ ಒಂದು ನಿಮ್ಮ details, PAN card details full ಆದಾಗದೇ show ಆಗುತ್ತೆ. ನಿಮ್ಮ PAN number, mobile number, email ID, ಆಯಿತಾ? PAN, pin code, zip code ಎಲ್ಲ. ಈಗ ನೋಡಿ, ನಿಮ್ಮ ಒಂದು OTPನ ಕಳಿಸುತ್ತೆ. ಅದನ್ನು ನಿಮ್ಮ ಇಮೇಲ್ ID ಕಳಿಸ್ಬೇಕಾ, ಮೊಬೈಲ್ ನಂಬರಿಗೆ ಕಳಿಸ್ಬೇಕಾ, ಏನು ಅಂತ ಕೇಳುತ್ತೆ. ನಾನು ಇವಾಗ ಇಮೇಲ್ ಐಡಿನ ಕೊಟ್ಟಿದ್ದೀನಿ, ಓಕೆನಾ? ಇಮೇಲ್ ID ಕೊಟ್ಮೇಲೆ ಇಲ್ಲಿ ಮತ್ತೆ ಒಂದು ಚಿಕ್ಕ ಬಾಕ್ಸ್ ಇದೆ. ಅದನ್ನು ಕ್ಲಿಕ್ ಮಾಡಿ ಗೆಟ್ ಜನ್ರೇಟ್ OTP ಅಂತ ಇರುತ್ತೆ, ಓಕೆನಾ? ಜನ್ರೇಟ್ OTP ಮೇಲೆ ಕ್ಲಿಕ್ ಮಾಡಿದ್ದೀನಿ. ಇವಾಗ ಈ ಒಂದು ಪೇಜ್ ಓಪನ್ ಆಗುತ್ತೆ, ಓಕೆನಾ? "OTP has been sent to your registered email ID" ಅಂತ ಹೇಳಿ ಇರುತ್ತೆ. ನಿಮ್ಮ ರಿಜಿಸ್ಟರ್ಡ್ ಏನು ನಾನು ಇಮೇಲ್ ID ಅಂತ ಕೊಟ್ಟಿದ್ದೀನಿ, ಆ ಇಮೇಲ್ ಐಡಿಗೆ ಪಿನ್ ಕಾರ್ಡ್ ಹೋಗಿತ್ತು. ಸೊ ಆ ಪಿನ್ ಕೋಡು ಅಂದರೆ OTPನ ನಾನು ಇಲ್ಲಿ ಹಾಕ್ತಾಯಿದ್ದೀನಿ, ಓಕೆನಾ? ವ್ಯಾಲಿಡೇಟ್ ಅಂತ ಕೊಡಬೇಕು. ವ್ಯಾಲಿಡೇಟ್ ಅಂತ ಕೊಟ್ಟ ಮೇಲೆ ನೋಡಿ, ಈ ಥರ ಬಂತು, ಓಕೆನಾ? ನೋಡಿ, "Your free attempt for e PAN request is exhausted. You may proceed with paid functionality" ಅಂತ ಇರುತ್ತೆ. "Continue with e PAN card" ಅಂತ ಹೇಳಿ ನಾನು ಕೊಟ್ಟೆ, ಓಕೆನಾ? ನೋಡಿ, ಈ ಥರ ಒಂದು ಬಂದಿರುತ್ತೆ, ಓಕೆನಾ? ಪೇಮೆಂಟ್, ಮೋಡ್ ಆಫ್ ಪೇಮೆಂಟ್ ಅಂತ ಇರುತ್ತೆ. ಆನ್ಲೈನ್ ಪೇಮೆಂಟ್ ಥ್ರೂ Paytm ಅಂತ ಇರುತ್ತೆ ಅಥವಾ online payment through bill desk ಅಂತ ಇರುತ್ತೆ. ನಾನು ಇಲ್ಲಿ ನಿಮಗೆ ಯಾವ ಆಪ್ಷನ್ ಬೇಕೋ ನೀವು ಆಪ್ಷನ್ನ ಕೊಡ್ಬೋದು, ಓಕೆನಾ? ಪೇಮೆಂಟ್ ಚೇಂಜಸ್ ಇನ್ಫಾರ್ಮೇಷನ್ ಏನೇ ಇದ್ರೂ ಇಲ್ಲಿ ಕೆಳಗಡೆ ನಿಮಗೆ ತೋರಿಸುತ್ತೆ, ಓಕೆನಾ? ಯಾವ ಟರ್ಮ್ಸ್ ಏನಿರುತ್ತೆ ಅಂತ ಹೇಳಿ ತೋರಿಸುತ್ತೆ. ಸೊ ಈಗ ನೋಡಿ, ನಾನು ಅದರ್ಸ್ ಪೇಮೆಂಟ್ ಥ್ರೂ Paytm ಅಂತ ಹೇಳಿ ಕೊಡ್ತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ನೀವು online payment through bill desk ಅಂತ ಕೊಡ್ಬೋದು. ಬಟ್ ನಾನಿವಾಗ ಅದರ್ ಪೇಮೆಂಟ್ ಥ್ರೂ Paytm ಅಂತ ಕೊಟ್ಟೆ, ಓಕೆನಾ? ಇವಾಗ ನೋಡಿ ಎಷ್ಟು ಅಂತ ಹೇಳಿ ಬಂದಿದೆ. ನಾನು ಹೇಳಿಲ್ವಾ, ₹8.26 ತೋರಿಸ್ತಾ ಇದೆ. ಫ್ರೀ ಇನ್ಕ್ಲೂಡಿಂಗ್ GST ಅಂತ ಇದೆ ನೋಡಿ. ಫೀ ಇನ್ಕ್ಲೂಡಿಂಗ್ GST 8.26 ಪೈಸಾ, ಓಕೆನಾ? Payment method charges, mode of payment charges, ಆಮೇಲೆ ಎಷ್ಟು ಕಟ್ಟಬೇಕಾಗತ್ತೆ ಏನು ಅಂತ ಎಲ್ಲ ಇರುತ್ತೆ. ಟರ್ಮ್ಸ್ ಆಫ್ ಸರ್ವಿಸ್ ಅಂತ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಿ ಪ್ರೊಸೀಡ್ ಅಂತ ಕೊಟ್ಟೆ, ಓಕೆನಾ? ಇವಾಗ ನೋಡಿ ಮತ್ತೆ ಬಂತು, ಕನ್ಫರ್ಮ್ ಪೇಮೆಂಟಾ ಅಂತ ಬಂತು. 8.26 ರುಪೀಸು. ನಾನು ಪೇ ಅಂತ ಹೇಳ್ಕೊಟ್ಟೆ, ಪೇ ಕನ್ಫರ್ಮ್ ಅಂತ ಕೊಟ್ಟಿದ್ದೀನಿ.
ನನಗ್ ಪ್ರಾಣಕ್ಕಿಂತ ಪ್ರಾಣ.
ಪೇ ಕನ್ಫರ್ಮ್ ಅಂತ ಕೊಟ್ಟ ನಿಮಗೆ ಇದೊಂದು ಜನ್ರೇಟ್ ಆಗಿಬಿಟ್ಟು ಒಂದು ಸ್ಕ್ಯಾನರ್ ಬರುತ್ತೆ. ಯಾಕಂದರೆ ನಾನು Paytm ಅಂತ ಹೇಳಿ ಕೊಟ್ಟಿರೋದಕ್ಕೆ ಇದೊಂದನ್ನು ಸ್ಕ್ಯಾನ್ ಮಾಡಿದ್ರೆ ನೀವು ಪೇ ಮಾಡಬೇಕಾಗತ್ತೆ, ಸರಿನಾ? ಪೇ ಮಾಡಿದ್ಮೇಲೆ ನಿಮಗೆ ಪ್ರೊಸೆಸಿಂಗ್ your payment ಅಂತ ಬಂತು. ಪ್ರೊಸೆಸಿಂಗ್ your payment ಆದಮೇಲೆ ವೆಯ್ಟ್ ಅಂತ ಬರುತ್ತೆ. ವೆಯ್ಟ್ ಮಾಡಿದ್ಮೇಲೆ ನೋಡಿ ಪೇಮೆಂಟ್ ಟ್ರಾನ್ಸಾಕ್ಷನ್ ಸಕ್ಸಸ್ಫುಲ್ ಅಂತ ಬರುತ್ತೆ, ಓಕೆನಾ? ನೋಡಿ ಸಕ್ಸಸ್ಫುಲ್ಲು, ಟ್ರಾನ್ಸಾಕ್ಷನ್ ID, time, ಟ್ರಾನ್ಸಾಕ್ಷನ್ದು date, ಓಕೆನಾ? ಆಮೇಲೆ ಎಷ್ಟು ಅಮೌಂಟು, ಕನ್ಫರ್ಮ್ ಅಂತ ಕೊಟ್ಟರೆ ನಿಮಗಿವಾಗ ಇಲ್ಲಿ ಜನ್ರೇಟ್ ಆಗಲಿಕ್ಕೆ ಕೇಳುತ್ತೆ. Generate and print payment receipt ಅಂತ ಕೇಳುತ್ತೆ. ನಾವು ಅದನ್ನು ಓಕೆ ಅಂತ ಕೊಟ್ಟರೆ ರೆಸಿಪ್ಟು ಜನ್ರೇಟ್ ಆಗುತ್ತೆ ನಮ್ಮ ಹೆಸರಲ್ಲಿ, ಓಕೆನಾ? ಪೇಮೆಂಟ್ ರೆಸಿಪ್ಟ್ ಒಂದು ಜನ್ರೇಟ್ ಆಗುತ್ತೆ ನೋಡಿ. ನೋಡಿ ಜನ್ರೇಟ್ ಆಯಿತು. ಇವಾಗ ನೋಡಿ ಇಲ್ಲಿ ಪ್ಯಾನ್ ಅಂತ ಹೇಳಿ ಬಂದಿದೆ. ಪ್ಯಾನಿಗೆ ನಿಮ್ಮ ಒಂದು ರೆಸಿಪ್ಟ್ ಜನ್ರೇಟ್ ಆಗಿದೆ ಅಂತ ಹೇಳಿ ಬರ್ತಾ ಇದೆ. ಇಂಡಿವಿಜುವಲ್ ಪ್ಯಾನ್ ಕಾರ್ಡು, ನಮ್ಮ ಫೋನ್ ನಂಬರು, ಇಮೇಲ್ ID ಎಲ್ಲದನ್ನು ಸರಿ ಇದೆ ಅಂತ ನೋಡ್ಕೊಳ್ಳಿ. ಇದೇ ನಿಮ್ಮ ರೆಸಿಪ್ಟ್, ಓಕೆನಾ? ನೀವೇನು ಪೇ ಮಾಡಿರ್ತೀರೋ ಇದೇ ರೆಸಿಪ್ಟು. ನೋಡಿ ನಿಮಗೆ ಒಂದು ಜಿಮೇಲ್ ಐಡಿಗೆ ನಿಮ್ಮ ಪ್ಯಾನ್ ಕಾರ್ಡ್ ಹೋಗಿರುತ್ತೆ, ಓಕೆನಾ? ಇದು ಬಂದುಬಿಟ್ಟು ಈ ಕಾಪಿ, ಓಕೆನಾ? ನೋಡಿ ಈ ಥರ ಜನ್ರೇಟ್ ಆಗಿರುತ್ತೆ. ಇದರಲ್ಲಿ ಒಂದು ಸ್ಕ್ಯಾನರ್ ಬಂದಿದೆ ನೋಡಿ. ಇವಾಗ ಹೊಸದಾಗಿ ನೀವು ಡೌನ್ಲೋಡ್ ಮಾಡ್ಕೊಂಡಿರೋರಿಗೆ ಈ ಸ್ಕ್ಯಾನರ್ ಬಂದಿದೆ. ಹಳೆ ಕಾರ್ಡ್ಗೆ ಸ್ಕ್ಯಾನರ್ ಇರಲಿಲ್ಲ, ಬಟ್ ಈಗ ಹೊಸ ಕಾರ್ಡ್ ಯಾರ್ದಿದೆ ನೋಡಿ ಇವಾಗ ಈ ಥರ ಬರುತ್ತೆ. ನಿಮ್ಮ ಹೊಸ ಕಾರ್ಡು ಈ ಥರ ಬರುತ್ತೆ. ನಿಮಗೆ ಏನಾದರೂ ಪ್ಲಾಸ್ಟಿಕ್ ಕಾರ್ಡೇ ಬೇಕು ಅಂತ ಹೇಳಿದ್ರೆ, ನಮಗೆ ಈ ಕಾರ್ಡ್ ಬೇಡ, ಡೌನ್ಲೋಡ್ ಮಾಡೋ ಕಾರ್ಡ್ ಬೇಡ, ನಮಗೆ ಕೈಯಲ್ಲೇ ಇಟ್ಕೋಬೇಕು ಪ್ಯಾನ್ ಕಾರ್ಡನ್ನ ಅಂತ ಹೇಳಿದ್ರೆ ನೀವು 50 ರೂಪಾಯಿ ಚಾರ್ಜಸ್ ಆಗುತ್ತೆ. 50 ರೂಪಾಯಿ ಚಾರ್ಜನ್ನ ಕೊಟ್ಬಿಟ್ಟು ನೀವು ಆ ಒಂದು ಕಾರ್ಡನ್ನ ನಿಮ್ಮ ಪೋಸ್ಟ್ ಮುಖಾಂತರ ಪಡಿಬೋದು ಗೆಳೆಯರೇ, ಸರಿನಾ? ಓಕೆ ವೀಕ್ಷಕರೇ, ನಾನು ಇದುವರೆಗೂ ಹೇಳಿರುವ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟವಾಗಿದ್ದಲ್ಲಿ, ನಿಮಗೆ ಅರ್ಥ ಆಗಿದ್ದಲ್ಲಿ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಇನ್ನೂ ಏನಾದರೂ ಸಂದೇಹ ಇದ್ದಲ್ಲಿ ಅದನ್ನು ಸಹ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮಗೆ ಹೇಳಿಕೊಡುವ ಪ್ರಯತ್ನ ಪಡ್ತೇನೆ. ಧನ್ಯವಾದಗಳು ಗೆಳೆಯರೇ.